ಹಾಯ್, ನಮಸ್ಕಾರ ಎಲ್ರಿಗೂ. ಕೇಂದ್ರೀಯ ವಿದ್ಯಾಲಯದಲ್ಲಿ ಅತಿಥಿ ಶಿಕ್ಷಕರ ನೇಮಕಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತಾವು ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೇಂದ್ರೀಯ ವಿದ್ಯಾಲಯ ಕಲಬುರ್ಗಿ, ಕೋಟ್ನುಡ್ಡಿ, opposite Air Quarters, Karnataka. Walk in interview. Kendriya Vidyalaya Kalaburagi is conducting a walk in interview to prepare a panel for the following categories purely on contract contractual basi basis. ಅಂದರೆ ಅತಿಥಿ ಶಿಕ್ಷಕ, ಅಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಟಿ ಜಿ ಟಿ ಸಂಸ್ಕೃತ ಇದೆ. ಇದಕ್ಕೆ twenty six thousand twenty six thousand salary ಇರ್ತದೆ. ಇನ್ನು primary teacher, P R T, educational counsellor, yoga coach, special educator, ಇದಕ್ಕೆಲ್ಲ twenty one thousand, mostly twenty one thousand salary ಇರ್ತದೆ. ವಾಕಿನ್ ಇಂಟರ್ವ್ಯೂ ಡೇಟ್ ಇದೆ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ರಿಪೋರ್ಟಿಂಗ್ ಟೈಮ್ ಕೊಟ್ಟಿದ್ದಾರೆ, ಮುಂಜಾನೆ ಒಂಬತ್ತರಿಂದ ಹತ್ತು ಮೂವತ್ತರವರೆಗೆ ತಾವು ಅಲ್ಲಿದ್ದು ರಿಪೋರ್ಟ್ ಮಾಡ್ಕೋಬೇಕು. Candidate should bring one passport size photo one passport size photo, self attested photo copies of all educational qualifications along with original documents. Original documents ಕೂಡ ತಾವು ಒಯ್ಯಬೇಕು. ಇದು ಈವರೆಗಿನ ಮಾಹಿತಿ. ಇನ್ನೂ ಹೆಚ್ಚಿನ ಜಾಬ್ ಅಪ್ಡೇಟ್ಗಳಿಗಾಗಿ ಮತ್ತು ಎಜುಕೇಷ್ನಲ್ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ.